ಓಕೆ ಬಿ ಶೆಟ್ಟಿ ಹಾಗೂ ಉಪೇಂದ್ರ ಅವ್ರ ಮಧ್ಯದಲ್ಲಿ ಗಲಾಟೆ ಉಪೇಂದ್ರ ಅವರ ಕೈ ಹಿಡಿದು ರಾಜ್ ಬಿ ಶೆಟ್ಟಿ ಅವರು ಈಗ ಈಗ ನಾವು ಸಿಕ್ಕಾಪಟ್ಟೆ ಮಾತಾಡಿದ್ವಿ ನಿಮ್ಮ ಮಾತು ಕೇಳೋದಕ್ಕೆ ನಮ್ಮ ಪ್ರೆಸ್ ಅವ್ರು ಕಾಯ್ತಾ ಇದ್ದಾರೆ ಸರ್ ಸೊ ಯಾರಿಗೆ ಏನೇ ಪ್ರಶ್ನೆ ಇದ್ರು ಮೈಕ್ ಕೊಟ್ಟಿದ್ದೀವಿ ಉಪ್ಪಿಸರ್ ಹತ್ರ ಅನ್ನೋರು ಕೇಳುವ ಅಲ್ಲ ಇದೇನಪ್ಪ ಇದು ಇಂಟ್ರಿವನಾ ಗುರುವೆ ನೀವು ಮಾತಾಡಬೇಕು ಸರಿ ಇಲ್ಲ ನೀವು ಒಂದೆರಡು ಮಾತು ಮಾತಾಡಿ ಸರ್ ಪ್ಲೀಸ್ ಓಕೆ ನಾನು ಮಾತಾಡ್ಬಿಡ್ತೀನಿ ಥ್ಯಾಂಕ್ ಯು ಹಾಂ ಮೊದಲನೇದಾಗಿ ನನಗೆ ಫಸ್ಟ್ ಅನ್ಸಿದ್ದು ಏನಂದರೆ ಈ ಪ್ರೋಗ್ರಾಮ್ ಬರ್ತಿದ್ದಂಗೆ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಲೆವೆಲ್ಗಿರುತ್ತೆ ಅಂತ ಆ ಡ್ಯಾನ್ಸು ಯಾರು ಗುರುವೆ ಅದು ಆ ಡ್ಯಾನ್ಸ್ ನಿಜವಾಗ್ಲು ಅದೇನೋ ಒಂದು ಬೇರೆ ಲೋಕ ಕ್ರಿಯೇಟ್ ಆಗೋಯ್ತು ನಿಜವಾಗ್ಲು ಅಷ್ಟು ಅದ್ಭುತವಾಗಿ ನೀವು ಎಂಟ್ರಿ ಕೊಟ್ರಲ್ಲ ಅದು ನಿಜವಾದ ಹೀರೋ ಎಂಟ್ರಿ ಅದು ಆ ತರ ಎಂಟ್ರಿ ಕೊಟ್ರಿ ಎಕ್ಸ್ಟ್ರಾರಿ ಅದು ಸರ್ ಆಕ್ಸಿಜನ್ ಡಾನ್ಸ್ ವೆರಿ ಗುಡ್ ವೆರಿ ಗುಡ್ ಎರಡನೇದಾಗಿ ಶಿವಣ್ಣ ಅಲ್ಲಿದ್ದಾರೆ ಅವ್ರು ಬರ್ತಾ ಇದಾರೆ ಅದಕ್ಕೆ ಮುಂಚೆ ನೀವು ಎಕ್ಸ್ಟ್ರಾಂಡರಿ ಅರೈವಲ್ ಮಾಡ್ಕೊಂಡ್ಬಿಟ್ರಿ ಈ ತರ ಒಂದು ವಿಷಲ್ ಅಲ್ಲಿ ಶಿವಣ್ಣನ ಕರೆಸ್ಬಿಟ್ರಿ ಇವ್ರು ಆಲ್ರೆಡಿ ಅದ್ಭುತ ನಿಗೆ ಹೇಳ ಶಿವಣ್ಣ ಅಲ್ಲಿ ತುಂಬ ಅದ್ಭುತವಾಗಿತ್ತು ಆಮೇಲೆ ಇನ್ನೊಂದು ನನಗೆ ನನಗನ್ಸಿದ್ದೇನೆಂದರೆ ನಮ್ಮ ಮಾಸ್ಟ್ರು ಸತ್ಯ ಅವರೆಲ್ಲ ಮಾತಾಡಿದ್ದು ಎಲ್ರಿಗೂ ಮಾತಾಡ್ತಿರೋದು ನೋಡ್ರೆ ನನಗಿದು ಡೇಟ್ ಅನೌನ್ಸ್ಮೆಂಟು ಈವೆಂಟ್ ಅನ್ನಿಸ್ಲಿಲ್ಲ ಸಕ್ಸಸ್ ಮೀಟ್ ಅನ್ನಿಸ್ತು ನಿಜವಾಗ್ಲು ನೀವು ನಾವು ಹಂಗೆ ಮಾಡಿದ್ದೀವಿ ಹಿಂಗೆ ಮಾಡಿದೀವಿ ಅಂತ ಹೇಳೋದಲ್ಲ ಅದು ಕಾಣಿಸ್ತಾ ಇದೆ ನಿಮ್ಮ ಮುಖಗಳಲ್ಲಿ ಆ ಒಂದು ಎಕ್ಸೈಟ್ಮೆಂಟ್ ಇದೆಯಲ್ಲ ಖುಷಿ ಇದೆಯಲ್ಲ ನೋಡಿ ನಲವತ್ತೈದು ಸೆಕೆಂಡ್ ಮಾತಾಡಿ ಅಂತ ಅವ್ರು ನಲವತ್ತೈದು ನಿಮಿಷ ಮಾತಾಡ್ಬಿಟ್ರು ಅದು ಬರ್ಬೇಕು ಆ್ಯಕ್ಚುಲಿ ಅದ್ರ ಕ್ರೆಡಿಟ್ ಹೇಳಿ ನಿಮ್ಮಿಬ್ಬರಿಗೆ ನಿಜವಾಗ್ಲೂ ಒಬ್ಬ ಡೈರೆಕ್ಟ್ರು ಒಬ್ಬ ಪ್ರೊಡ್ಯೂಸರು ಈ ಕಾಂಬಿನೇಷನ್ನು ಅದ್ಭುತ ಅಂತ ಹೇಳ್ಬೇಕು ಸರ್ ನಿಜವಾಗ್ಲೂ ಹೇಳ್ತೀನಿ ನಿಮ್ಮನ್ನೆಲ್ಲ ಹೊಗಳ್ತಾ ಇದ್ದಾರೆ ನಿಜವಾಗ್ಲೂ ಅದಕ್ಕೆ ನೀವು ವರ್ತು ಆಮೇಲೆ ಅದೇ ಥರ ನೀವು ಆಗಿ ನೀವು ಎಲ್ಲ ನಮ್ಮ ಕಿರುಕುಳ ಎಲ್ಲ ತಡ್ಕೊಂಡು ಸಣ್ಣ ಪುಟ್ಟ ಎಲ್ಲ ತೊಂದಿಕೊಂಡಿರ್ತೀವಿ ಪಾಪ ಆದರೂ ನೀವು ಓಲೈಸ್ಕೊಂಡು ನಿಮ್ಗೆ ಏನು ಬೇಕೋ ಅದನ್ನೇ ಮಾಡಿದ್ದೀರಾ ತುಂಬ ವಿಚಿತ್ರವಾಗಿರೋ ಕಾಂಬಿನೇಷನ್ ಅಂದ್ರೆ ರಾಜಬೀರ್ ಶೆಟ್ಟ್ರದು ನಂದು ಶಿವಣ್ಣದು ಒಬ್ಬೊಬ್ರದ್ದು ವಿಚಿತ್ರ ವಿಚಿತ್ರ ಲುಕ್ಕು ವಿಚಿತ್ರವಾಗಿರೋ ಕತೆ ಅದ್ಭುತ ಇರೋವಂಥ ಒಂದು ವಿಷಯ ಇಟ್ಕೊಂಡು ಸಿನಿಮಾ ಮಾಡಿದ್ದೀರಾ ಐ ಯು ಆಲ್ ದ ಬೆಸ್ಟ್ ಗುರುವೆ ತುಂಬ ಒಳ್ಳೇದಾಗ್ಲಿ ಐ ಸೂಪರ್ ನನಗೆ ಅದೇ ಅನ್ಸಿದ್ ನಿಜ ಆ ಕಾಣಿಸ್ತಾ ಇದೆ ಇಲ್ಲಿ ಸಕ್ಸಸ್ ಕಾಣಿಸ್ತಾ ಇದೆ ನಾವು ನಾಳೆ ಮಾಡೋದು ಬೇಕಾಗಿಲ್ಲ ಸಕ್ಸಸ್ ಇವತ್ತು ಆಗೋಗಿದೆ ಅದು ಅದೆಲ್ಲರ ಮುಖದಲ್ಲಿ ಕಾಣಿಸ್ತಿದೆ ಎಲ್ಲರ ಮಾತಲ್ಲಿ ಕೇಳಿಸ್ತಾ ಇದೆ ಕಾಣಿಸ್ತಾ ಇದೆ ಅದ್ಭುತ ಸರ್ ಐ ಯು ಆಲ್ ದ ಬೆಸ್ಟ್ ಒಳ್ಳೇದಾಗ್ಲಿ ಗುರುವೆ ಒಳ್ಳೇದಾಗ್ಲಿ ಥ್ಯಾಂಕ್ ಯು ನಿಮ್ಮ ಮುಖದಲ್ಲೂ ಕಾಣಿಸ್ತಾ ಇದೆ ಶಿವಣ್ಣ ಆರ್ ಆಲ್ ಕಮ್ ಸೋನ್ ಥ್ಯಾಂಕ್ ಯು ಥ್ಯಾಂಕ್ ಯು ಪಿ ಸರ್ ರಾಜ ಅವರೇ ನಿಮ್ಮ ಮಾತು